Hi friends, welcome to my channel. Bhagyalakshmi ಧಾರಾವಾಹಿಯಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಶ್ರೇಷ್ಠ ಮನೆಗೆ ಬಂದು ಜಗಳ ಆಡ್ತಾ ಇರ್ತಾಳೆ. ಆಗ ತಾಂಡವ್ ಶ್ರೇಷ್ಠನಿಗೆ ಎಚ್ಚರಿಕೆ ನೀಡ್ತಾನೆ. ಏನು ಅಂತ ಅಂದರೆ, ಭಾಗ್ಯ ಬಗ್ಗೆ ಇನ್ನೊಂದು ಮಾತು ಮಾತಾಡಿದರೆ ಕೊಂದ್ಬಿಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಶ್ರೇಷ್ಠ ಕೋಪ ಮಾಡ್ಕೊತಾಳೆ. ಇವಳ ಮುಖ ನೋಡಿದರೆ ನೀನು ಎಮ್ಮೆ ಅಂತ ಹೇಳ್ತಾ ಇದ್ದವನು ನೀನು, ಈಗ ಅವಳ ಪರವಾಗಿ ಮಾತಾಡ್ತಾ ಇದೀಯಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾಳೆ. ಈ ಕಡೆ ನನ್ನಿಷ್ಟ, ನಾನು ಹೇಗಾದರೂ ಮಾತಾಡ್ತೀನಿ, ನಿನಗೇನು, ನೀನು ಫಸ್ಟ್ ಇಲ್ಲಿಂದ ಹೊರಟೋಗು ಅಂತ ಹೇಳಿ ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ಜಾಗ್ ಜಗಳ ಆಡಬೇಕಾದ್ರೆ ಭಾಗ್ಯ ತಾಂಡವ ಮತ್ತು ಶ್ರೇಷ್ಠ ಇಬ್ಬರಿಗೂ ಬೈತಾಳೆ. ನನಗೆ ತಾಂಡವ ಹತ್ರ ತಿರುಗಿ, ನನಗೆ ನಿನ್ನ ಜೊತೆ ಬದುಕೋ ಆಸೆನೇ ಇಲ್ಲ, ದಯವಿಟ್ಟು ಕರ್ಕೊಂಡು ಹೋಗ್ಬಿಡಿ ಅಂತ ಹೇಳಿ ಶ್ರೇಷ್ಠನಿಗೆ ಹೇಳ್ತಾಳೆ. ನನಗೆ ನೋಡು, ನಿನ್ನ ಗಂಡನ ಜೊತೆ ಬಾಳಬೇಕು ಅಂತ ಯಾವುದೇ ಆಸೆ ಆಗಲಿ ಆಕಾಂಕ್ಷೆಗಳಾಗಲಿ ಏನೂ ಇಲ್ಲ. ಮತ್ತು ತಾಂಡವ್ಗೆ ಅವನೇನೇನು ಮಾಡಿದ್ದಾನೆ, ಹಿಂದೆ ಎಷ್ಟು ಮನಸ್ಸಿಗೆ ನೋವು ಮಾಡಿದ್ದಾನೆ ಅಂತ ಹೇಳಿ ನೋವನ್ನೆಲ್ಲ ನೆನಪಿಸ್ತಾಳೆ. ಆಗ ಇವರಿಬ್ಬರು ಈ ಕಡೆ ಜಗಳ ಆಡಬೇಕಾದ್ರೆ ತನ್ವಿ ಅಂತೂ ಅಪ್ಪ ಕ್ಷಮಿಸೋದೇ ಇಲ್ವಲ್ಲ ಅಂತ ಹೇಳಿ ಏನು ಮಾಡೋದು ಅಂತ ಹೇಳಿ ಗೊತ್ತಾಗ್ದಿರ ತನ್ವಿ ಎಲ್ಲರನ್ನ ಅಚ್ಚರಿ ಮಾಡುವಂತೆ ನಾನು ನಮ್ಮಪ್ಪನ ಜೊತೆನೇ ಹೋಗ್ತೀನಿ ಅಂತ ಹೇಳಿ ನಿರ್ಧರಿಸ್ತಾಳೆ. ಆಮೇಲೆ ಹೇಳ್ತಾಳೆ, ಅಪ್ಪ ಎಲ್ಲಿ ಇರ್ತಾರೋ ನಾನು ಅಲ್ಲೇ ಇರ್ತೀನಿ ಅಂತ ಹೇಳಿ ಈ ಕಡೆ ಹಠ ಮಾಡ್ತಾಳೆ. ಈ ಕಡೆ ಭಾಗ್ಯನಿಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ. ಒಂದು ಕಡೆ ತಾಂಡವ್ ಜೊತೆ ತನ್ವಿ ಹೋಗ್ತೀನಿ ಅಂತ ಹೇಳಿ ಹಠ ಮಾಡ್ತಾ ಇರ್ತಾಳೆ. ಈ ಕಡೆ ಭಾಗ್ಯ ಮನಸ್ಸಲ್ಲೇ ನೋವು ಪಡ್ತಾಳೆ. ನಾನು ಇಷ್ಟು ಪ್ರೀತಿಯಿಂದ ನೋಡಿಕೊಂಡ ಅಮ್ಮನ ಬಿಟ್ಟು ಇವಳು ತಂದೆ ಜೊತೆ ಹೋಗ್ತೇನೆ ಅಂತ ಹೇಳಿ ಮಗಳು ಹೇಳ್ತಾ ಇದ್ದಾಳಲ್ಲ ಅಂತ ಹೇಳಿ ಅವಳಿಗೆ ಮನಸ್ಸೇ ಒಡೆದಂಗಾಗೋಗುತ್ತೆ. ಇನ್ನೊಂದು ಕಡೆ ಈ ಕಡೆ ಕನ್ನಿಕಾ ಆಫೀಸ್ನಲ್ಲಿ ಏನಾದರೂ ಗೋಲ್ಮಾಲ್ ಮಾಡಿ ಇದ್ದಾಳ ಅಂತ ಹೇಳಿ ಈ ಕಡೆ ಅವನಿಗೆ ಅನುಮಾನ ಬರುತ್ತೆ. ಬಜೆಟ್ ಪ್ಲ್ಯಾನ್ ಬಗ್ಗೆ ಆದಿಗೆ ಅನುಮಾನ ಬರುತ್ತೆ. ಕನ್ನಿಕಾ ಏನು ಪ್ರಿಪೇರ್ ಮಾಡದೇ ಇರೋದನ್ನು ನೋಡಿ ಅವಳಿಗೆ ಈ ಕಡೆ ಆದಿ ಪ್ರೆಷರ್ ಆಗ್ತಾನೆ. ಈ ಕಡೆ ಕನ್ನಿಕಾ ಆಫೀಸ್ನಲ್ಲಿ ನಡೆಯೋ ಅವ್ಯವಹಾರ ಎಲ್ಲ ಆದಿ ಮುಂದೆ ಬಯಲಾಗತ್ತಾ, ಆದಿ ಕಂಡುಹಿಡಿತಾನ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಹಾಗೆ ಹೊಸ್ದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಇದರಲ್ಲಿ ವಿವರಣೆಯಲ್ಲಿ ನಾನು ಫ್ಲಿಪ್ಕಾರ್ಟು ಲಿಂಕ್ ಹಾಕಿರ್ತೀನಿ. ನಿಮಗೆ ಏನಾದರೂ ಐಟಮ್ ಬೇಕು ಅಂದರೆ ಪರ್ಚೇಸ್ ಮಾಡಿ. ಧನ್ಯವಾದಗಳು. Thank you very much. Support ಮಾಡಿ.